ಸ್ನೇಹಿತರೆ, ಎಲ್ಲರೂ ಆರೋಗ್ಯವಾಗಿದ್ದೀರೆಂದು ನಂಬಿರುತ್ತೇನೆ. Saraswati Prabha ಯೂಟ್ಯೂಬ್ ಚಾನಲಿನ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮನುಷ್ಯ ಅನ್ನುವವನು ಹಲವಾರು ಸಂಕೀರ್ಣತೆಗಳಿಂದ ತುಂಬಿದ ವೈಶಿಷ್ಟ್ಯಪೂರ್ಣ ಜೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಅರಿಷಡ್ವರ್ಗಗಳ ದಾಸಾನುದಾಸ. ಈ ಭೂಮಂಡಲದ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನು ತಾನೇ ಸರಿ ಎನ್ನುವ ಭ್ರಮೆಯಲ್ಲಿರುತ್ತಾನೆ. ತಾನೇ ಶ್ರೇಷ್ಠನೆಂದು ತನ್ನೊಳಗೆ ಬೀಗುತ್ತಿರುತ್ತಾನೆ. ಯಾಕೆ ಈ ರೀತಿ ಬೀಗುತ್ತಿರುತ್ತಾನೆ? ಯಾಕೆಂದರೆ ಅವನೊಳಗಿರುವ ಅರಿಷಡ್ವರ್ಗಗಳು ಆತನನ್ನು ಆ ರೀತಿಯಲ್ಲಿ ಆಡಿಸುತ್ತವೆ. ತನ್ನೊಳಗಿನ ವಿವೇಕವನ್ನು ಜಾಗೃತಗೊಳಿಸದೆ ಅರಿಷಡ್ವರ್ಗದ ದಾಸನಾದವನು ಯಾವುದೇ ಪುರುಷಾರ್ಥ ಸಾಧಿಸದೇ ಇದ್ದರೂ ಸಮಸ್ಯೆಗಳ, ಜಗಳ, ಕಾಯಿಲೆಗಳ ಸೆರಗಿನಲ್ಲಿ ಸಿಲುಕಿ ಪರಿತಪಿಸುತ್ತಾನೆ. ಸ್ನೇಹಿತರೆ, ಯಾಕೆ ಹೀಗಾಗುತ್ತದೆ? ನಿಮಗೂ ಎಂದಾದರೂ ಹೀಗಾಗಿದೆಯೇ? ನಿಮಗೆ ಗೊತ್ತಿರಲಿ, ಇದು ನಮ್ಮ ದೌರ್ಬಲ್ಯ. ನಮಗೆ ಬೇರೆ ಯಾರಾದರೂ ಏನಾದರೂ ಸಾಧನೆ ಮಾಡಿದಾಗ, ನಮಗಿಂತ ಹೆಚ್ಚಿನ ಮೌಲ್ಯದ ವಾಹನ, ಮನೆ ಇತ್ಯಾದಿಗಳನ್ನು ಕೊಂಡಾಗ ನಮ್ಮ ಮನಸ್ಸಿನೊಳಗೆ ಒಂದು ರೀತಿಯ ತಳಮಳವಾಗುತ್ತದೆ. ಅದರಲ್ಲಿಯೂ ನಮ್ಮ ಸಂಬಂಧಿಕರಾಗಲಿ ಅಥವಾ ನಮಗೆ ಗೊತ್ತಿರುವವರು ಇಂತಹ ಸಾಧಕರಲ್ಲಿ ಒಬ್ಬರಾದರಂತೂ ಆ ತಳಮಳದ ಭಾವನೆ ಅಸಹನೀಯವಾಗಿರುತ್ತದೆ. ಸ್ನೇಹಿತರೆ, ಇದಕ್ಕೆ ಹೇಳುವುದು ಮತ್ಸರ ಅಥವಾ ಹೊಟ್ಟೆಕಿಚ್ಚು ಎಂದು, ಹೊಟ್ಟೆ ಉರಿ ಎಂದೂ ಕರೆಯುತ್ತಾರೆ. ಮನುಷ್ಯ ಇದರಲ್ಲಿ ಸಿಲುಕಿ ನಲುಗಬಾರದೆಂದು ನಮ್ಮ ಸಂಸ್ಕೃತಿಯಲ್ಲಿ ಹಲವಾರು ಸಂಪ್ರದಾಯಗಳನ್ನು ಮಾಡಿದ್ದಾರೆ. ಕೂಡಿ ಬಾಳುವ ಸದವಕಾಶ ಒದಗಿಸಲು ಹಲವಾರು ಹಬ್ಬ ಹರಿದಿನಗಳನ್ನು ಆಚರಣೆಯಲ್ಲಿ ತಂದಿದ್ದಾರೆ. ಆದರೂ ಮತ್ಸರವೆನ್ನುವ ಪೆಡಂಭೂತ ಇನ್ನೂ ಹಲವರ ಜೀವನದಲ್ಲಿ ಅಜನ್ಮ ಶತ್ರುವಂತೆ ಕಾಡುತ್ತಿದೆ. ಯಾಕೆ? ಸ್ನೇಹಿತರೆ, ಸುತ್ತಲೂ ಒಮ್ಮೆ ನೋಡಿರಿ. ಇನ್ನೊಬ್ಬರ ಮೇಲೆ ಹೊಟ್ಟೆಯುರಿ ಪಡುತ್ತಾ ಜೀವಮಾನವಿಡೀ ದ್ವೇಷ ಸಾಧಿಸುತ್ತಾ ಆ ಉರಿಯೊಳಗೆ ಬೆಂದು ಹೋಗುವ ಹಲವಾರು ಜನ ನಮ್ಮ ಅಥವಾ ನಿಮ್ಮ ಮಧ್ಯೆ ಇದ್ದಾರೆ. ಅವರು ಮರೆತಿರುತ್ತಾರೆ, ಪ್ರಯತ್ನಶೀಲತೆ, ಪರಿಶ್ರಮದಿಂದ ಈ ಜಗತ್ತಿನಲ್ಲಿ ಗಳಿಸಿಕೊಳ್ಳಲಾರದ ವಸ್ತುವೇ ಇಲ್ಲವೆನ್ನುವುದನ್ನು. ನಿರಂತರ ಪ್ರಯತ್ನ, ಸರಿಯಾದ ಮಾರ್ಗ, ಕಷ್ಟ ಸಹಿಷ್ಣುತೆ ಸಹಿತ ಸಾಧನೆಗೈದರೆ ಅವರಿಗಿಂತ ಉನ್ನತ ಸ್ಥಾನಕ್ಕೆ ನಾವು ತಲುಪಬಹುದೆನ್ನುವುದನ್ನು ಪ್ರತಿಯೊಬ್ಬರೂ ಅರಿತುಕೊಳ್ಳಬೇಕು. ಸಮುದ್ರವನ್ನು ನೋಡಿ ನದಿ, ನದಿಯನ್ನು ನೋಡಿ ಹಳ್ಳ ಕೊಳ್ಳಗಳು ಎಂದಾದರೂ ಹೊಟ್ಟೆಕಿಚ್ಚು ಪಟ್ಟಿರುವುದನ್ನು ನೋಡಿದ್ದೀರಾ? ಬಣ್ಣ ಬಣ್ಣದ ಗರಿಗಳಿರುವ ಪಕ್ಷಿಗಳನ್ನು ನೋಡಿ ಕಾಗೆ ಯಾವಾಗಲಾದರೂ ಹೊಟ್ಟೆಯುರಿ ಪಟ್ಟಿರುವುದನ್ನು ಕೇಳಿದ್ದೀರಾ? ಹಾಗಾದರೆ ಮನುಷ್ಯ ಮಾತ್ರ ಯಾಕೆ ಮತ್ಸರವೆಂಬ ಅಗ್ನಿ ಜ್ವಾಲೆಯೊಳಗೆ ಬಿದ್ದು ತರಗುಟ್ಟುತ್ತಾನೆ? ಯಾಕಂದರೆ ಆತನು ಸಾಧಕರ ಯಶಸ್ಸಿನ ನಂತರದ ಕೀರ್ತಿ, ಪ್ರತಿಷ್ಠೆ, ಸಂಪತ್ತನ್ನಷ್ಟೇ ಗಮನಿಸುತ್ತಾನೆ ವಿನಃ ಅವರು ಆ ಯಶಸ್ಸಿಗಾಗಿ ಪಟ್ಟ ಕಷ್ಟವನ್ನು ಗಮನಿಸುವ ಗೋಜಿಗೆ ಹೋಗುವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದೇ ಯಶಸ್ಸು ಸುಲಭವಾಗಿ ದೊರಕುವುದಿಲ್ಲ. ಯಶಸ್ಸು ಬೇಕೆನ್ನುವವನು ತನ್ನ ಗುರಿಯ ಹಿಂದೆ ಬಿದ್ದು ನಿರಂತರ ಸಾಧನೆ ಮಾಡಲೇಬೇಕು. ಅದು ವಿದ್ಯಾಭ್ಯಾಸದಲ್ಲಿಯೂ ಸರಿ, ಉದ್ಯಮದಲ್ಲಿಯೂ ಸರಿ.
ಸ್ನೇಹಿತರೇ, ನೆನಪಿಡಿ, ಜೀವನದಲ್ಲಿ ಎಲ್ಲರೂ ಯಶಸ್ವಿಯಾಗುವುದಿಲ್ಲ. ಯಶಸ್ವಿಯಾಗುವುದಿಲ್ಲವೆಂದು ಸುಮ್ಮನೆಯೂ ಇರುವುದಿಲ್ಲ. ಸ್ವಲ್ಪ ವಿಚಾರ ಮಾಡಿ. ಕಾಡಿನೊಳಗಿನ ಹುಲಿ ಸಿಂಹಗಳಂತಹ ಕ್ರೂರ ಮೃಗಗಳ ನಡುವೆಯೂ ಜಿಂಕೆ ಮೊಲಗಳಂತಹ ಸಾಧು ಮೃಗಗಳು ಬದುಕುತ್ತವೆ. ಆದರೆ ನಾಗರಿಕರ ಸುಸಂಸ್ಕೃತರ ನಡುವೆ ಬದುಕಲು ನಾವು ಒದ್ದಾಡುತ್ತೇವೆ. ಯಾಕೆ? ಯಾಕೆಂದರೆ ನಾವು ಹೇಗಿದ್ದೇವೆಯೋ ಅದಕ್ಕಿಂತ ದೊಡ್ಡವರೆಂಬ ಭ್ರಮೆಯಲ್ಲಿದ್ದೇವೆ. ಯಾವಾಗಲೂ ಕಷ್ಟದಲ್ಲೇ ಇದ್ದೇವೆಂಬ ಕರುಬುತ್ತಿರುತ್ತೇವೆ. ನಮ್ಮ ಅಹಂಕಾರಕ್ಕೆ ಪೆಟ್ಟಾದರೆ ಸಹಿಸಿಕೊಳ್ಳುವ ಸಾಮರ್ಥ್ಯ ನಮಗಿಲ್ಲ. ನಮ್ಮ ಹೊಟ್ಟೆಯೊಳಗೆ ಕೋಟ್ಯಾನುಗಟ್ಟಲೆ ಸೂಕ್ಷ್ಮಾಣು ಜೀವಿಗಳಿವೆಯಂತೆ. ಅವುಗಳು ನಮಗೆ ಒಳ್ಳೆಯದನ್ನು ಮಾಡಿದರೂ ಅವುಗಳ ಕುರಿತು ನಮಗೆ ಏನೂ ಗೊತ್ತಿಲ್ಲ. ಅವು ಯಾವಾಗ ಹುಟ್ಟುತ್ತವೆ, ಯಾವಾಗ ಸಾಯುತ್ತವೆ ಎಂದೂ ಗೊತ್ತಿಲ್ಲ. ಬೇಡ, ನಾವೇ ಸಾಕಾಣಿಕೆಯ ಹೆಸರಿನಲ್ಲಿ ಕೋಟಿಗಟ್ಟಲೆ ಕುರಿ ಕೋಳಿಗಳನ್ನು ಸಾಕುತ್ತೇವೆ. ನಂತರ ಅವು ಕೊಲ್ಲಲ್ಪಡುತ್ತವೆ. ಅವು ನಮ್ಮಂತೆ ಜೀವಿಗಳೇ. ಮುಂದೆ ಅವು ಏನಾಗುತ್ತವೆ ಎಂದೂ ನಮಗೆ ಗೊತ್ತಿಲ್ಲ. ಆದರೂ ಮನುಷ್ಯರಾದ ನಾವು ಶ್ರೇಷ್ಠರೆಂಬ ಭ್ರಮೆಯನ್ನು ಹೊಂದಿದ್ದೇವೆ. ನೆನಪಿಡಿ ಸ್ನೇಹಿತರೆ, ಮನುಷ್ಯನೂ ಒಂದು ಜೀವಿ. ಈ ಭೂಮಂಡಲವೆಂಬ ಶರೀರದೊಳಗೆ ಕೋಟ್ಯಾಂತರ ಜೀವಿಗಳೊಳಗೆ ನಾವು ಒಬ್ಬರು. ಎಲ್ಲಿಂದ ಬರುತ್ತೇವೆ, ಎಲ್ಲಿಗೆ ಹೋಗುತ್ತೇವೆ ಒಂದೂ ಗೊತ್ತಿಲ್ಲ. ಆದರೂ ನಾನು ನಾನು ನನ್ನದು ಎಂದು ನಾವು ಜೀವಮಾನವಿಡೀ ಹೂಂಕರಿಸುತ್ತಾ ಇರುತ್ತೇವೆ. ಕಷ್ಟ ನಷ್ಟ ದುಃಖ ದುಮ್ಮಾನಗಳಿಗೆ ವಿಧಿ ಗ್ರಹಗಳ ಕಾರಣ ಹೇಳುತ್ತೇವೆ. ಇತರರನ್ನು ದೂಷಿಸುತ್ತೇವೆ. ಒಮ್ಮೆ ಓರ್ವ ಹೆಸರಾಂತ ಗಾಯಕರ ಸಂಗೀತ ಕಚೇರಿ ನಡೆದಿತ್ತಂತೆ. ಅದನ್ನು ಆಲಿಸಲು ಸಹಸ್ರಾರು ಜನ ಸಂಗೀತ ಪ್ರೇಮಿಗಳು ಬಂದಿದ್ದರಂತೆ ಹಾಗೂ ಗಾಯಕರ ಅಮೋಘ ಹಾಡುಗಾರಿಕೆಯಿಂದ ಮಂತ್ರಮುಗ್ಧರಾದರಂತೆ. ಸಂಗೀತ ಕಚೇರಿ ಮುಕ್ತಾಯವಾದ ನಂತರ ಓರ್ವರು ಗಣ್ಯ ಮಹನೀಯರು ಆ ಗಾಯಕರ ಹತ್ತಿರ ಹೋಗಿ, ಮಹನೀಯರೇ, ನಿಮ್ಮ ಮೇಲೆ ದೇವರು ಅಪಾರ ಕೃಪೆಯನ್ನು ಹರಿಸಿದ್ದಾನೆ. ಇಲ್ಲದಿದ್ದರೆ ನೀವು ಇಷ್ಟು ದೊಡ್ಡ ಸಂಗೀತಗಾರರು ಸಾಧ್ಯವೇ ಎಂದು ಉದ್ಗರಿಸಿದರಂತೆ. ಅದಕ್ಕೆ ಆ ಸಂಗೀತಗಾರರು, ಸ್ವಾಮಿ, ನಾನು ಮಾಡಿದಂತೆ ಅಖಂಡ 32 ವರ್ಷಗಳ ಕಾಲ ದಿವಸಕ್ಕೆ 14 ಗಂಟೆಗಳ ಕಾಲ ಸತತ ಅಭ್ಯಾಸ ಮಾಡಿದರೆ ಪರಮಾತ್ಮನು ತಮ್ಮ ಮೇಲೂ ಇಂಥದೇ ಕೃಪೆ ತೋರುತ್ತಾನೆ ಅಂದರಂತೆ. ಸಾಧನೆಗಿಂತ ಮಿಗಿಲಾದ ದೇವರಿಲ್ಲ ಎನ್ನುವುದನ್ನು ನಮ್ಮ ಸನಾತನ ಧರ್ಮ ಮೊದಲಿನಿಂದಲೂ ಬೋಧಿಸುತ್ತಾ ಬಂದಿದೆ. ಅದನ್ನು ನಾವು ಅರಿತುಕೊಂಡಿಲ್ಲ ಅಷ್ಟೇ. ದುರದೃಷ್ಟವೆಂದರೆ ಸಾಧಕರೊಬ್ಬರನ್ನು ನೋಡಿದಾಗ ನಾವು ಅವರ ಸಾಧನೆಯ ಹಿಂದಿರುವ ಪರಿಶ್ರಮವನ್ನು ಮರೆತು ಬಿಡುತ್ತೇವೆ. ಅವರು ಹಿಂದು ಸಾಧಿಸಿದ ಕೀರ್ತಿ, ಹಣ, ಸಂಪತ್ತುಗಳೇ ನಮ್ಮ ಕಣ್ಣು ಕುಕ್ಕುತ್ತವೆ ವಿನಃ ಅವರ ಕಠಿಣ ಸಾಧನೆ ನಮ್ಮ ಅರಿವಿಗೆ ಬರುವುದಿಲ್ಲ. ಆ ಕಾರಣದಿಂದ ಅವರ ಮೇಲೆ ಹೊಟ್ಟೆಕಿಚ್ಚುಪಟ್ಟು ನಮ್ಮ ಶಕ್ತಿಯನ್ನು ನಷ್ಟಗೊಳಿಸಿಕೊಳ್ಳುತ್ತೇವೆ. ಸತ್ಯ ಹೇಳಬೇಕೆಂದರೆ ನಮ್ಮವರಲ್ಲಿ ಯಾರಾದರೂ ಉನ್ನತ ಹೆಸರು, ಕೀರ್ತಿ ಅಥವಾ ಸಂಪತ್ತನ್ನು ಸಂಪಾದಿಸಿದರೆಂದರೆ ನಾವು ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು, ಅವರನ್ನು ಅಭಿನಂದಿಸಬೇಕು. ಯಾಕೆಂದರೆ ಅವರು ಸಾಧಿಸಿದ ಕೀರ್ತಿಯಿಂದ ಇಡೀ ಅವರ ಕುಟುಂಬಕ್ಕೆ ಕೀರ್ತಿ ಪ್ರಶಂಸೆ ಬರುತ್ತದೆ, ಅಂದರೆ ನಮಗೂ ಬರುತ್ತದೆ. ಅವರು ಅಪಾರ ಹಣ ಸಂಪಾದಿಸಿದರೆಂದರೆ ಕಷ್ಟ ಕಾಲದಲ್ಲಿ ಹೋಗಿ ಒಂದಿಷ್ಟು ಸಹಾಯ ಕೇಳಬಹುದು ಎನ್ನುವ ವಿಚಾರ ಮಾಡಬೇಕು.
ನೀವು ಕೇಳಿರಬಹುದು, ರಾಜಮೋಹನ್ ಗಾಂಧಿ ಎಂದರೆ ಈಗಿನ ಪೀಳಿಗೆಯವರಿಗೆ ತಿಳಿಯುವುದಿಲ್ಲ. ಅದೇ ಮಹಾತ್ಮ ಗಾಂಧಿಯವರ ಮೊಮ್ಮಗ ಎಂದರೆ ಸಣ್ಣ ಹುಡುಗನಿಗೂ ತಿಳಿಯುತ್ತದೆ. ಅಂದರೆ ಸಾಧಕರಿಂದ ಕುಟುಂಬಕ್ಕೆ ಕೀರ್ತಿ ಬರುತ್ತದೆ ಎಂದಂತಾಗಲಿಲ್ಲವೇ? ಸ್ನೇಹಿತರೆ, ಹೊಟ್ಟೆಯ ಕಿಚ್ಚಿನಿಂದ ಉದ್ಧಾರವಾದ ಒಬ್ಬರೂ ಇಲ್ಲ. ಬದಲಿಗೆ ಇನ್ನೊಬ್ಬರ ಏಳಿಗೆ ಸಾಧನೆಯಿಂದ ಮತ್ಸರಕ್ಕೀಡಾಗಿ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಅನಾರೋಗ್ಯಕ್ಕೆ ಈಡಾದ ಹಲವರನ್ನು ನಾವು ಕಾಣುತ್ತೇವೆ. ಇನ್ನೊಬ್ಬರ ಯಶಸ್ಸನ್ನು ತಮ್ಮ ಸೋಲೆಂದು ಬಯಸಿದಾಗ ಮತ್ಸರ ಉಂಟಾಗುತ್ತದೆ. ಅಲ್ಲಿಗೆ ನಮ್ಮ ದೌರ್ಬಲ್ಯವನ್ನು ನಾವೇ ಒಪ್ಪಿಕೊಂಡಂತೆ ಆಗುತ್ತದೆ. ನಮ್ಮೊಳಗೆ ನಾವೇ ಕಿಚ್ಚು ಹಚ್ಚಿಕೊಂಡಂತೆ ಆಯಿತು. ಕಿಚ್ಚು ಅಂದರೆ ಬೆಂಕಿ. ಬೆಂಕಿಯ ಕೆಲಸ ಏನು? ಸಿಕ್ಕದ್ದನ್ನೆಲ್ಲ ಸುಡುವುದು. ಸುಡುವುದು ನಾಶಪಡಿಸುವ ಸಂಕೇತವೇ ವಿನಃ ಅಭಿವೃದ್ಧಿಯ ಪ್ರಗತಿಯ ಸಂಕೇತವಲ್ಲ. ಯಶಸ್ಸಿಗಿರುವ ಏಕೈಕ ಮಾರ್ಗವೆಂದರೆ ನಿರಂತರ ಸಾಧನೆ. ನಾವೆಲ್ಲರೂ ನಿರಂತರ ಸಾಧನೆಯನ್ನೇನೋ ಮಾಡುತ್ತಲೇ ಇರುತ್ತೇವೆ, ಆದರೆ ಯಶಸ್ಸು ಮಾತ್ರ ದೊರಕುವುದೇ ಇಲ್ಲ. ಯಾಕೆ? ಇದಕ್ಕೆ ಉತ್ತರವಾಗಿ ಒಂದು ಕತೆ ಹೇಳುತ್ತೇನೆ, ಕೇಳಿರಿ. ತನ್ನ ಅಪಾರ ಕಷ್ಟಗಳು ಪರಿಹಾರವಾಗುವ ಮಾರ್ಗವನ್ನು ಕೇಳಿ ತನ್ನಲ್ಲಿಗೆ ಬಂದ ಓರ್ವ ಮನುಷ್ಯನಿಗೆ ಸಾಧುವೊಬ್ಬ
ದೂರದಲ್ಲಿರುವ ಒಂದು ಗುಡ್ಡವನ್ನು ತೋರಿಸಿ, ಅಲ್ಲಿದೆಯಲ್ಲ ಆ ಗುಡ್ಡದ ಮೇಲೆ ಚಿನ್ನದ ಹೂಗಳನ್ನು ಬಿಡುವ ಒಂದು ಮರವಿದೆ. ಅದರ ಹಣ್ಣುಗಳನ್ನು ತಂದರೆ ನಿನ್ನ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಆದರೆ ಆ ಹಣ್ಣು ನಿನಗೆ ಸಿಗಲು ಒಂದು ನಿಯಮವಿದೆ. ಒಂದೇ ದಿನದೊಳಗೆ ನೀನು ಗುಡ್ಡವನ್ನು ಹತ್ತಿ ತುದಿಯನ್ನು ತಲುಪಿದರೆ ಮಾತ್ರ ಆ ಚಿನ್ನದ ಹಣ್ಣುಗಳು ನಿನಗೆ ದೊರಕುತ್ತವೆ ಎಂದನಂತೆ. ಸರಿ, ಮರುದಿವಸ ಆ ಮನುಷ್ಯ ಪ್ರತಿನಿತ್ಯದಂತೆ ಬೆಳಿಗ್ಗೆ 9 ಗಂಟೆಗೆ ಎದ್ದು ದಿನಕೃತ್ಯಗಳನ್ನು ಮುಗಿಸಿ ಒಂದು ತುತ್ತು ಊಟವನ್ನು ಮಾಡಿ ಆ ಗುಡ್ಡದ ಬುಡಕ್ಕೆ ತಲುಪುವುದರ ಒಳಗೆ ಕತ್ತಲಾಗಿ ಬಿಟ್ಟಿತಂತೆ. ಮರುದಿವಸ ಉಪಹಾರ ಮಾಡಿದ ಕೂಡಲೇ ಹೊರಟ. ಕಾಲು ಭಾಗ ಗುಡ್ಡ ಹತ್ತುವುದರೊಳಗೆ ಕತ್ತಲಾಗಿ ಬಿಟ್ಟಿತು. ಮೂರನೇ ದಿವಸ ಬೇಗ ಉಪಹಾರ ಮುಗಿಸಿ ಹೊರಟ. ಆದರೂ ಪೂರ್ತಿ ಗುಡ್ಡ ಹತ್ತಲಾಗಲಿಲ್ಲ. ನಾಲ್ಕನೇ ದಿವಸ ಉಪಹಾರವನ್ನು ಕಟ್ಟಿಕೊಂಡು ಹೊರಟ. ಆದರೂ ಸಂಜೆಯಾಗುವುದರೊಳಗೆ ಆತನಿಗೆ ಗುಡ್ಡದ ತುದಿಯನ್ನು ಮುಟ್ಟಲು ಸಾಧ್ಯವಾಗಲೇ ಇಲ್ಲ. ಇಷ್ಟರೊಳಗೆ ಆತನಿಗೊಂದು ಹಠ ಬಂದಿತ್ತು. ಏನೇ ಆಗಲಿ ನಾನು ಆ ಗುಡ್ಡವನ್ನು ಹತ್ತಿಯೇ ಹತ್ತಬೇಕೆಂಬ ಹಠ ಬಂದಿತ್ತು. ಐದನೇ ದಿವಸ ಏನು ಮಾಡಿದನೆಂದರೆ, ಬೆಳಕು ಮೂಡಲು ಇನ್ನೂ ಒಂದೆರಡು ಗಂಟೆ ಇರುವಾಗಲೇ ಎದ್ದ. ಹೆಂಡತಿ ಕಟ್ಟಿಕೊಟ್ಟ ಬುತ್ತಿಯನ್ನು ಹಿಡಿದು ಹೊರಟೇ ಬಿಟ್ಟ. ಸೂರ್ಯ ನೆತ್ತಿಯ ಮೇಲೇರಿ ಒಂದೆರಡು ಗಂಟೆಯೊಳಗೆ ಗುಡ್ಡದ ತುದಿಯನ್ನು ತಲುಪಿಯೇ ಬಿಟ್ಟ. ಅಲ್ಲಿ ಚಿನ್ನದ ಹಣ್ಣನ್ನು ಬಿಡುವ ಮರಕ್ಕಾಗಿ ಹುಡುಕತೊಡಗಿದ. ಉಹುಂ, ಎಲ್ಲಿಯೂ ಕಾಣಲಿಲ್ಲ. ಆ ಸಾಧು ತನಗೆ ಸುಳ್ಳನ್ನೇ ಹೇಳಿದನೆಂದು ಬೇಸರಗೊಂಡು ಹಿಂದಿರುಗಬೇಕೆನ್ನುವುದರೊಳಗೆ ಆ ಸಾಧುವೇ ಇವನ ಮುಂದೆ ಬಂದು, ಮಗು, ನನ್ನ ಬಗ್ಗೆ ನಿನಗೆ ಬೇಸರವಾಗಿರಬಹುದು, ಆದರೆ ವಿಚಾರ ಮಾಡು. ಇಷ್ಟು ದಿವಸ ನೀನು ಸುಖನಿದ್ದೆ, ಊಟ ಉಪಹಾರ ಎಂದು ವೇಳೆಯನ್ನು ಕಳೆದೆ, ಪರಿಶ್ರಮ ಮಾಡಲೇ ಇಲ್ಲ, ಯಶಸ್ಸು ಸಿಗಲಿಲ್ಲ. ಅದೇ ಇಂದು ಎಲ್ಲವನ್ನೂ ಮರೆತೆ, ಗುರಿ ಮುಟ್ಟಿಯೇ ಬಿಡಬೇಕೆಂಬ ಛಲದಿಂದ ಬಂದೆ, ಯಶಸ್ವಿಯೂ ಆದೆ.
ಜೀವನದಲ್ಲಿಯೂ ಹೀಗೆಯೇ ಇರಬೇಕು. ಸುಖದ ಬೆನ್ನು ಹತ್ತಿದವನು ಎಂದೂ ಯಶಸ್ಸನ್ನು ಗಳಿಸಲಾರ. ಗುರಿಯೊಂದನ್ನು ಇಟ್ಟುಕೊಂಡು ಪರಿಶ್ರಮದ ಬೆನ್ನು ಬಿದ್ದವನನ್ನು ಸುಖ ಹುಡುಕಿಕೊಂಡು ಬರುತ್ತದೆ. ಅದನ್ನು ನಿನಗೆ ಅರ್ಥ ಮಾಡಿಸುವ ಸಲುವಾಗಿ ಹೀಗೆ ಮಾಡಬೇಕಾಯಿತು. ತಪ್ಪಾದರೆ ಕ್ಷಮಿಸು ಅಂದನಂತೆ. ಸ್ನೇಹಿತರೆ, ಎಂದು ನಾವು ಮತ್ತೊಬ್ಬರ ಬಗ್ಗೆ ಹೊಟ್ಟೆಕಿಚ್ಚು ಪಡದಿರೋಣ, ಮತ್ತೊಬ್ಬರು ನಮ್ಮ ಬಗ್ಗೆ ಹೊಟ್ಟೆಕಿಚ್ಚು ಪಡುವಂತೆ ಇರೋಣ. ಏನೆನ್ನುತ್ತೀರಾ? ನಿಮಗೆ ಈ ವಿಡಿಯೋ ಹೇಗನಿಸಿತು? ಸತ್ಯ ಎನಿಸಿದರೆ ಮತ್ತೊಬ್ಬರಿಗೆ ಶೇರ್ ಮಾಡಿರಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.